ಓಂ ಶಾಂತಿ. ದಿನಾಂಕ 4/4/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪಾರಲೌಕಿಕ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳಬೇಕೆಂದರೆ ತನ್ನದೆಲ್ಲವನ್ನೂ ಎಕ್ಸ್ಚೇಂಜ್ ಮಾಡಿಬಿಡಿ. ಇದು ಬಹಳ ದೊಡ್ಡ ವ್ಯಾಪಾರ ಆಗಿದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪಾರಲೌಕಿಕ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳಬೇಕೆಂದರೆ ತನ್ನದೆಲ್ಲವನ್ನೂ ಎಕ್ಸ್ಚೇಂಜ್ ಮಾಡಿಬಿಡಿ. ಇದು ಬಹಳ ದೊಡ್ಡ ವ್ಯಾಪಾರ ಆಗಿದೆ. ಪ್ರಶ್ನೆ: ಡ್ರಾಮಾದ ಜ್ಞಾನ ಯಾವ ಮಾತಿನಲ್ಲಿ ನೀವು ಮಕ್ಕಳಿಗೆ ಬಹಳ ಸಹಯೋಗ ಕೊಡುತ್ತದೆ? ಡ್ರಾಮಾದ ಜ್ಞಾನ ಯಾವ ಮಾತಿನಲ್ಲಿ ನೀವು ಮಕ್ಕಳಿಗೆ ಬಹಳ ಸಹಯೋಗ ಕೊಡುತ್ತದೆ? ಉತ್ತರ: ಶರೀರಕ್ಕೆ ಯಾವುದಾದರೂ ಕಾಯಿಲೆ ಬಂದಾಗ ಡ್ರಾಮಾದ ಜ್ಞಾನ ಬಹಳ ಸಹಯೋಗ ಕೊಡುತ್ತದೆ. ಏಕೆಂದರೆ ಈ ಡ್ರಾಮಾ ಯಥಾವತ್ತಾಗಿ ಪುನರಾವೃತ್ತಿಯಾಗುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಇದರಲ್ಲಿ ಅಳುವ ಚೀರಾಡುವ ಯಾವ ಮಾತಿಲ್ಲ. ಕರ್ಮಗಳ ಲೆಕ್ಕಾಚಾರ ಚುಕ್ತ ಆಗಬೇಕು. 21 ಜನ್ಮದ ಸುಖದ ಹೋಲಿಕೆಯಲ್ಲಿ ಈ ದುಃಖ ಏನು ಅನುಭವಕ್ಕೆ ಬರುವುದಿಲ್ಲ. ಜ್ಞಾನ ಪೂರ್ಣ ಇಲ್ಲದೆ ಹೋದರೆ ಒದ್ದಾಡುತ್ತಾರೆ.
ಓಂ ಶಾಂತಿ. ಭಗವಾನ್ ವಾಚ. ಯಾರಿಗೆ ತನ್ನ ಶರೀರ ಇಲ್ಲವೋ ಅವರಿಗೆ ಭಗವಂತ ಎಂದು ಕರೆಯಲಾಗುತ್ತದೆ. ಭಗವಂತನ ನಾಮ, ರೂಪ, ದೇಶ, ಕಾಲ ಇಲ್ಲ ಎಂದಲ್ಲ. ಭಗವಂತನಿಗೆ ಶರೀರ ಇಲ್ಲ ಎಂದಲ್ಲ. ಉಳಿದೆಲ್ಲ ಆತ್ಮಗಳಿಗೆ ತನ್ನ ತನ್ನ ಶರೀರ ಇದೆ. ಈಗ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ. ಹಾಗಂತೂ ಆತ್ಮವೇ ಕೇಳಿಸಿಕೊಳ್ಳುತ್ತದೆ, ಪಾತ್ರವನ್ನು ಅಭಿನಯಿಸುತ್ತದೆ, ಶರೀರದ ಮೂಲಕ ಕರ್ಮ ಮಾಡುತ್ತದೆ. ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಫಲವನ್ನು ಸಹ ಶರೀರದ ಜೊತೆ ಆತ್ಮವೇ ಭೋಗಿಸುತ್ತದೆ. ಶರೀರದ ಹೊರತಾಗಿಯಂತೂ ಯಾವುದೇ ಭೋಗನೆಯನ್ನು ಭೋಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ. ಬಾಬಾರವರು ನಮಗೆ ತಿಳಿಸುತ್ತಾರೆ, ನಾವಾತ್ಮ ಈ ಶರೀರದ ಮೂಲಕ ಕೇಳುತ್ತಿದ್ದೇವೆ. ಭಗವಾನ್ ವಾಚ ಮನ್ಮನಾಭವ. ದೇಹ ಸಹಿತ ದೇಹದ ಎಲ್ಲ ಧರ್ಮಗಳನ್ನು ತ್ಯಜಿಸಿ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದನ್ನು ಒಬ್ಬರೇ ತಂದೆ ಹೇಳುತ್ತಾರೆ. ಅವರು ಗೀತೆಯ ಭಗವಂತನಾಗಿದ್ದಾರೆ. ಭಗವಂತ ಅಂದರೇನೆ ಜನನ ಮರಣ ರಹಿತ.
ತಂದೆ ತಿಳಿಸುತ್ತಾರೆ, ನನ್ನ ಜನ್ಮ ಅಲೌಕಿಕ ಆಗಿದೆ. ಹೇಗೆ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ, ಹಾಗೆ ಬೇರೆ ಯಾರೂ ಜನ್ಮ ತೆಗೆದುಕೊಳ್ಳುವುದಿಲ್ಲ. ಇವರನ್ನಂತೂ ಚೆನ್ನಾಗಿ ನೆನಪು ಮಾಡಬೇಕು. ಎಲ್ಲವನ್ನೂ ಭಗವಂತ ಮಾಡುತ್ತಾನೆ. ಪೂಜ್ಯ ಪೂಜಾರಿ ಕಲ್ಲು ಮಣ್ಣಿನಲ್ಲಿ ಪರಮಾತ್ಮನಿದ್ದಾನೆ ಎಂದಲ್ಲ. 24 ಅವತಾರ, ಕೂರ್ಮ ಮತ್ಸ್ಯಾವತಾರ, ಪರಶುರಾಮ ಅವತಾರವನ್ನು ತೋರಿಸುತ್ತಾರೆ. ಈಗ ತಿಳುವಳಿಕೆಗೆ ಬರುತ್ತದೆ. ಭಗವಂತ ಏನಾದರೂ ಪರಶುರಾಮ ಅವತಾರ ಪಡೆದು ಕೊಡಲಿ ತೆಗೆದುಕೊಂಡು ಹಿಂಸೆ ಮಾಡುತ್ತಾರೆಯೇ? ಇದು ತಪ್ಪಾಗಿದೆ. ಯಾವ ರೀತಿ ಪರಮಾತ್ಮನಿಗೆ ಸರ್ವವ್ಯಾಪಿ ಎಂದು ಬಿಟ್ಟಿದ್ದಾರೆ, ಅದೇ ರೀತಿ ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಬರೆದು ಬಿಟ್ಟಿದ್ದಾರೆ. ಇದಕ್ಕೆ ಘೋರ ಅಂಧಕಾರ ಅಂದರೆ ಜ್ಞಾನ ಇಲ್ಲ ಎನ್ನಲಾಗುತ್ತದೆ. ಜ್ಞಾನದಿಂದ ಬೆಳಕು ಆಗುತ್ತದೆ. ಈಗ ಅಜ್ಞಾನದ ಘೋರ ಅಂಧಕಾರ ಇದೆ. ಈಗ ನೀವು ಮಕ್ಕಳು ಘೋರ ಬೆಳಕಿನಲ್ಲಿದ್ದೀರಿ. ನೀವು ಎಲ್ಲವನ್ನೂ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಯಾರು ತಿಳಿದುಕೊಂಡಿಲ್ಲವೋ ಅವರು ಪೂಜೆ ಇತ್ಯಾದಿಯನ್ನು ಮಾಡುತ್ತಿರುತ್ತಾರೆ. ನೀವು ಎಲ್ಲವನ್ನೂ ತಿಳಿದಿದ್ದೀರಿ. ಆದ್ದರಿಂದ ನೀವು ಪೂಜೆ ಮಾಡುವ ಅವಶ್ಯಕತೆ ಇಲ್ಲ. ನೀವೀಗ ಪೂಜಾರಿತನದಿಂದ ಮುಕ್ತರಾದಿರಿ. ಪೂಜ್ಯ ದೇವತೆ ಆಗಲು ನೀವು ಪುರುಷಾರ್ಥ ಮಾಡುತ್ತಿದ್ದೀರಿ. ನೀವೇ ಪೂಜ್ಯ ದೇವತೆ ಆಗಿದ್ದೀರಿ. ಅನಂತರ ಪೂಜಾರಿ ಮನುಷ್ಯರಾಗಿದ್ದೀರಿ. ಮನುಷ್ಯನಲ್ಲಿ ಆಸುರಿ ಗುಣ ಇದೆ. ಆದ್ದರಿಂದ ಮನುಷ್ಯನನ್ನು ದೇವತೆ ಮಾಡಿದರು ಎಂಬ ಗಾಯನವಿದೆ. ಸಮಯವನ್ನೇ ತೆಗೆದುಕೊಳ್ಳದೆ ಮನುಷ್ಯನಿಂದ ದೇವತೆ ಮಾಡಿದರು. ಒಂದು ಕ್ಷಣದಲ್ಲಿ ದೇವತೆ ಮಾಡಿಬಿಡುತ್ತಾರೆ. ತಂದೆಯನ್ನು ಪರಿಚಯಿಸಿದರು ಹಾಗೂ ಶಿವಬಾಬಾ ಎನ್ನಲು ತೊಡಗಿದರು. ಬಾಬಾ ಎನ್ನುವುದರಿಂದ ನಾವು ವಿಶ್ವದ ಸ್ವರ್ಗದ ಮಾಲೀಕರಾಗುತ್ತೇವೆ ಎಂಬುದು ಅಂತರಾಳದಲ್ಲಿ ಬರುತ್ತದೆ. ಇವರು ಪಾರಲೌಕಿಕ ತಂದೆಯಾಗಿದ್ದಾರೆ. ನೀವೀಗ ತಕ್ಷಣ ಬಂದು ಪಾರಲೌಕಿಕ ತಂದೆಗೆ ಮಕ್ಕಳಾಗಿದ್ದೀರಿ. ತಂದೆ ಪುನಃ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈಗ ಪಾರಲೌಕಿಕ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಿ. ಲೌಕಿಕ ಆಸ್ತಿಯನ್ನಂತೂ ನೀವು ತೆಗೆದುಕೊಳ್ಳುತ್ತಾ ಬಂದಿದ್ದೀರಿ. ಈಗ ಲೌಕಿಕ ಆಸ್ತಿಯನ್ನು ಪಾರಲೌಕಿಕ ಆಸ್ತಿಯ ಜೊತೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ಎಷ್ಟು ಒಳ್ಳೆಯ ವ್ಯಾಪಾರ ಆಗಿದೆ. ಲೌಕಿಕ ಆಸ್ತಿ ಏನಾಗಬಹುದು? ಇದು ಅಪರಿಮಿತದ ಆಸ್ತಿಯಾಗಿದೆ. ಅದುವೇ ಬಡವರು ತಕ್ಷಣ ತೆಗೆದುಕೊಳ್ಳುತ್ತಾರೆ. ಬಡ ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತಾರೆ. ತಂದೆ ಸಹ ಬಡವರ ಬಂಧು ಅಲ್ಲವೇ? ನಾನು ಬಡವರ ಬಂಧುವಾಗಿದ್ದೇನೆ ಎಂಬ ಗಾಯನವಿದೆ. ಭಾರತ ಎಲ್ಲದಕ್ಕಿಂತ ಬಡ ದೇಶ ಆಗಿದೆ. ನಾನು ಬರುವುದು ಸಹ ಭಾರತದಲ್ಲಿ ಬಂದು ಇದನ್ನು ಸಾಹುಕಾರ ಮಾಡುತ್ತೇನೆ.
ಭಾರತದ ಮಹಿಮೆ ಬಹಳ ದೊಡ್ಡದಿದೆ. ಇದು ಸರ್ವಶ್ರೇಷ್ಠ ತೀರ್ಥಸ್ಥಾನ ಆಗಿದೆ. ಆದರೆ ಕಲ್ಪದ ಆಯಸ್ಸನ್ನು ದೀರ್ಘ ಮಾಡಿರುವುದರಿಂದ ಪೂರ್ಣ ಮರೆತು ಹೋಗಿದ್ದಾರೆ. ತಿಳಿಯುತ್ತಾರೆ, ಭಾರತ ಬಹಳ ಸಾಹುಕಾರ ಆಗಿತ್ತು, ಈಗ ಬಡ ದೇಶ ಆಗಿದೆ. ಮೊದಲು ದವಸ ಧಾನ್ಯ ಇತ್ಯಾದಿ ಎಲ್ಲವೂ ಇಲ್ಲಿಂದ ಹೊರದೇಶಕ್ಕೆ ಹೋಗುತ್ತಿತ್ತು. ಈಗ ಭಾರತ ಬಹಳ ಬಡ ದೇಶ ಆಗಿದೆ ಎಂದು ತಿಳಿಯುತ್ತಾರೆ. ಆದ್ದರಿಂದ ಸಹಯೋಗ ಕೊಡುತ್ತಾರೆ. ಈ ರೀತಿಯೂ ನಡೆಯುತ್ತದೆ. ಯಾವಾಗ ಯಾರಾದರೂ ದೊಡ್ಡ ಆಸಾಮಿ ಅಂದರೆ ವ್ಯಕ್ತಿ ಅನುತ್ತೀರ್ಣರಾದರೆ ಪರಸ್ಪರದಲ್ಲಿ ನಿರ್ಣಯ ತೆಗೆದುಕೊಂಡು ಅವರಿಗೆ ಸಹಯೋಗ ಕೊಡುತ್ತಾರೆ. ಈ ಭಾರತ ಎಲ್ಲದಕ್ಕಿಂತ ಪ್ರಾಚೀನ ಆಗಿದೆ. ಭಾರತವೇ ಸ್ವರ್ಗ ಆಗಿತ್ತು. ಮೊಟ್ಟ ಮೊದಲು ಆದಿ ಸನಾತನ ದೇವತಾ ಧರ್ಮ ಇತ್ತು. ಕೇವಲ ಸಮಯವನ್ನು ದೀರ್ಘ ಮಾಡಿಬಿಟ್ಟಿದ್ದಾರೆ, ಆದ್ದರಿಂದ ತಬ್ಬಿಬ್ಬಾಗುತ್ತಾರೆ. ಭಾರತಕ್ಕೆ ಎಷ್ಟೊಂದು ಸಹಯೋಗ ಕೊಡುತ್ತಾರೆ. ತಂದೆ ಕೂಡ ಭಾರತದಲ್ಲಿಯೇ ಬರಬೇಕು. ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಲೌಕಿಕ ತಂದೆಯ ಆಸ್ತಿಯನ್ನು ಪಾರಲೌಕಿಕನಿಂದ ಎಕ್ಸ್ಚೇಂಜ್ ಮಾಡಿಕೊಳ್ಳುತ್ತೇವೆ. ಉದಾಹರಣೆಗೆ ಇವರು ಅಂದರೆ ಬ್ರಹ್ಮಾರವರು ಮಾಡಿದ್ದಾರೆ. ನೋಡಿ, ಪಾರಲೌಕಿಕ ತಂದೆಯಿಂದಂತೂ ಕಿರೀಟ ಸಿಂಹಾಸನ ಸಿಗುತ್ತದೆ. ಎಲ್ಲಿಯ ಆ ಚಕ್ರಾಧಿಪತ್ಯ, ಎಲ್ಲಿಯ ಈ ವಿನಾಶಿ ವಸ್ತುಗಳು? ತಂದೆಯನ್ನು ಅನುಸರಿಸಿ ಎಂದು ಹೇಳಲಾಗುತ್ತದೆ. ಹಸಿವಿನಿಂದ ಸಾಯುವ ಮಾತೇ ಇಲ್ಲ. ತಂದೆ ಹೇಳುತ್ತಾರೆ, ನಿಮಿತ್ತರಾಗಿದ್ದು ಸಂಭಾಲನೆ ಮಾಡಿ. ತಂದೆ ಬಂದು ಸಹಜ ದಾರಿಯನ್ನು ತಿಳಿಸುತ್ತಾರೆ. ಮಕ್ಕಳು ಬಹಳ ತೊಂದರೆಗಳನ್ನು ನೋಡಿದ್ದಾರೆ. ಆದ್ದರಿಂದ ತಾನೇ ಹೇ ಪರಮಪಿತ ಪರಮಾತ್ಮ ದಯೆ ತೋರು ಎಂದು ತಂದೆಯನ್ನು ಕೂಗುತ್ತಾರೆ. ಸುಖದಲ್ಲಿ ಯಾರೊಬ್ಬರೂ ತಂದೆಯನ್ನು ನೆನಪು ಮಾಡುವುದಿಲ್ಲ. ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ. ಹೇಗೆ ಸ್ಮರಣೆ ಮಾಡಬೇಕೆಂದು ಈಗ ತಂದೆ ತಿಳಿಸುತ್ತಾರೆ. ನಿಮಗಂತೂ ಸ್ಮರಣೆ ಮಾಡುವುದಕ್ಕೂ ಬರುವುದಿಲ್ಲ. ನಾನೇ ಬಂದು ನಿಮಗೆ ತಿಳಿಸುತ್ತೇನೆ. ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಪಾಪ ತುಂಡಾಗುತ್ತದೆ. ಸ್ಮರಿಸಿ ಸ್ಮರಿಸಿ ಸುಖ ಹೊಂದಿ. ತನುವಿನ ಕಲಹ ಕ್ಲೇಶ ಅಳಿಸಿ ಹೋಗುತ್ತದೆ. ಯಾವುದೆಲ್ಲ ಶರೀರದ ದುಃಖ ಇದೆ ಎಲ್ಲವೂ ಅಳಿಸಿ ಹೋಗುತ್ತದೆ. ನಿಮ್ಮ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗುತ್ತದೆ. ನೀವು ಆ ರೀತಿ ಕಂಚನ ಆಗಿದ್ದೀರಿ. ಪುನಃ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಆತ್ಮದ ಮೇಲೆ ತುಕ್ಕು ಏರಿದೆ. ನಂತರ ಶರೀರವು ಹಳೆಯದು ಸಿಗುತ್ತದೆ. ಉದಾಹರಣೆಗೆ ಚಿನ್ನದಲ್ಲಿ ಮಿಶ್ರಣ ಸೇರಿಸಲಾಗುತ್ತದೆ. ಪವಿತ್ರ ಚಿನ್ನದ ಒಡವೆ ಪವಿತ್ರವಾಗಿರುತ್ತದೆ, ಅದರಲ್ಲಿ ಹೊಳಪು ಇರುತ್ತದೆ. ಮಿಶ್ರಣವನ್ನುಳ್ಳ ಒಡವೆ ಕಪ್ಪಾಗುತ್ತದೆ.
ತಂದೆ ಹೇಳುತ್ತಾರೆ, ನಿಮ್ಮಲ್ಲಿಯೂ ಮಿಶ್ರಣ ಸೇರಿದೆ, ಅದನ್ನು ಈಗ ತೆಗೆಯಬೇಕು. ಹೇಗೆ ತೆಗೆಯುವುದು? ತಂದೆಯೊಂದಿಗೆ ಯೋಗ ಬೆಳೆಸಿ. ಓದಿಸುವಂಥವರ ಜೊತೆ ಯೋಗ ಬೆಳೆಸಬೇಕಾಗುತ್ತದಲ್ಲವೇ? ಇವರಂತೂ ತಂದೆ, ಶಿಕ್ಷಕ, ಗುರು ಎಲ್ಲವೂ ಆಗಿದ್ದಾರೆ. ಅವರನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಅವರು ನಿಮಗೆ ಓದಿಸುತ್ತಾರೆ ಸಹ. ಪತಿತ ಪಾವನ ಸರ್ವಶಕ್ತಿವಂತನೆಂದು ನೀವು ನನಗಷ್ಟೇ ಹೇಳುತ್ತೀರಿ. ಕಲ್ಪಕಲ್ಪ ತಂದೆ ಇದೇ ರೀತಿಯೇ ತಿಳಿಸುತ್ತಾರೆ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳೇ, 5000 ವರ್ಷದ ನಂತರ ಬಂದು ನೀವು ಮಿಲನ ಮಾಡಿದ್ದೀರಿ. ಆದ್ದರಿಂದ ನಿಮ್ಮನ್ನು ಅಗಲಿ ಸಿಕ್ಕಿರುವವರು ಎನ್ನುತ್ತಾರೆ. ಈಗ ಈ ದೇಹದ ಅಹಂಕಾರವನ್ನು ಬಿಟ್ಟು ಆತ್ಮಾಭಿಮಾನಿಯಾಗಿ. ಆತ್ಮದ್ದು ಜ್ಞಾನ ಕೊಟ್ಟಿದ್ದಾರೆ. ಇದನ್ನು ತಂದೆಯ ಹೊರತು ಯಾರೂ ಕೊಡಲು ಸಾಧ್ಯವಿಲ್ಲ. ಯಾವುದೇ ಮನುಷ್ಯನಲ್ಲಿ ಆತ್ಮದ ಜ್ಞಾನ ಇಲ್ಲ. ಸನ್ಯಾಸಿ, ಉದಾಸಿ, ಗುರು ಗೋಸಾಯಿ ಯಾರೊಬ್ಬರಿಗೂ ಗೊತ್ತಿಲ್ಲ. ಈಗ ಆ ತಾಕತ್ತು ಉಳಿದಿಲ್ಲ. ಎಲ್ಲರ ತಾಕತ್ತು ಕಡಿಮೆಯಾಗಿದೆ. ಪೂರ್ಣ ವೃಕ್ಷ ನಿಸ್ಸಾರ ಸ್ಥಿತಿಯನ್ನು ಹೊಂದಿದೆ. ಪುನಃ ಈಗ ಹೊಸದು ಸ್ಥಾಪನೆಯಾಗುತ್ತದೆ. ತಂದೆ ಬಂದು ವಿಭಿನ್ನ ವೃಕ್ಷದ ರಹಸ್ಯವನ್ನು ತಿಳಿಸುತ್ತಾರೆ. ಹೇಳುತ್ತಾರೆ, ಮೊದಲು ನೀವು ರಾಮರಾಜ್ಯದಲ್ಲಿದ್ದೀರಿ. ಅನಂತರ ಯಾವಾಗ ನೀವು ವಾಮ ಮಾರ್ಗಕ್ಕೆ ಹೋಗುತ್ತೀರಿ, ಆಗ ರಾವಣ ರಾಜ್ಯ ಶುರುವಾಗುತ್ತದೆ. ನಂತರ ಬೇರೆ ಬೇರೆ ಧರ್ಮ ಬರುತ್ತದೆ. ಭಕ್ತಿ ಮಾರ್ಗ ಶುರುವಾಗುತ್ತದೆ. ಮೊದಲು ನೀವು ತಿಳಿದಿರಲಿಲ್ಲ. ನೀವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಾ ಎಂದು ಯಾರಿಗೇ ಬೇಕಾದರೂ ಹೋಗಿ ಕೇಳಿ. ಆಗ ಯಾರೊಬ್ಬರೂ ಹೇಳುವುದಿಲ್ಲ. ತಂದೆ ಭಕ್ತರುಗಳಿಗೆ ಹೇಳುತ್ತಾರೆ, ನೀವೀಗ ನಿರ್ಣಯ ಮಾಡಿ, ಬೋರ್ಡ್ನಲ್ಲಿಯೂ ಬರೆದು ಬಿಡಿ. ಪಾತ್ರಧಾರಿಯಾಗಿದ್ದುಕೊಂಡು ನಿರ್ದೇಶಕ, ಸೃಷ್ಟಿಕರ್ತ, ಮುಖ್ಯ ಪಾತ್ರಧಾರಿಯನ್ನು ತಿಳಿದಿಲ್ಲವೆಂದರೆ ಅಂತಹ ಪಾತ್ರಧಾರಿಗೆ ಏನೆಂದು ಹೇಳಬೇಕು? ನಾವಾತ್ಮ ಇಲ್ಲಿ ಭಿನ್ನ ಭಿನ್ನ ಶರೀರ ಪಡೆದು ಪಾತ್ರವನ್ನು ಅಭಿನಯಿಸಲು ಬರುತ್ತೇವೆ. ಅಂದರೆ ಖಂಡಿತ ಇದು ನಾಟಕ ಆಯಿತಲ್ಲವೇ? ಗೀತಾ ಮಾತೆಯಾಗಿದೆ, ತಂದೆ ಶಿವನಾಗಿದ್ದಾರೆ, ಉಳಿದೆಲ್ಲ ರಚನೆಯಾಗಿದೆ. ಗೀತೆ ಹೊಸ ಜಗತ್ತನ್ನು ರಚನೆ ಮಾಡುತ್ತದೆ. ಹೊಸ ಜಗತ್ತನ್ನು ಹೇಗೆ ರಚನೆ ಮಾಡುತ್ತಾರೆ ಇದು ಸಹ ಯಾರಿಗೂ ಗೊತ್ತಿಲ್ಲ. ಹೊಸ ಜಗತ್ತಿನಲ್ಲಿ ಮೊಟ್ಟ ಮೊದಲು ನೀವೇ ಇದ್ದೀರಿ. ಈಗ ಇದು ಪುರುಷೋತ್ತಮ ಸಂಗಮಯುಗಿ ಜಗತ್ತಾಗಿದೆ. ಇದು ಹಳೆಯ ಜಗತ್ತು ಅಲ್ಲ, ಹೊಸ ಜಗತ್ತು ಅಲ್ಲ, ಇದು ಸಂಗಮವೇ ಆಗಿದೆ. ಬ್ರಾಹ್ಮಣರದ್ದು ಜುಟ್ಟು ಇದೆ. ವಿರಾಟ ರೂಪದಲ್ಲಿ ಶಿವಬಾಬರವರನ್ನೂ ತೋರಿಸುವುದಿಲ್ಲ, ಬ್ರಾಹ್ಮಣರ ಜುಟ್ಟನ್ನೂ ತೋರಿಸುವುದಿಲ್ಲ. ನೀವು ಬ್ರಾಹ್ಮಣರ ಜುಟ್ಟು ಮೇಲೆ ತೋರಿಸಿದೆ.
ದೇವತೆಯರು ನಂತರ ಕ್ಷತ್ರಿಯರಾಗಿದ್ದಾರೆ. ದ್ವಾಪರದಲ್ಲಿ ಹೊಟ್ಟೆಯ ಪೂಜಾರಿ, ನಂತರ ಶೂದ್ರ ಆಗುತ್ತಾರೆ. ಇದು ಬಾಜೋಲಿ ಅಂದರೆ ಪಲ್ಟಿ ಆಟ ಆಗಿದೆ. ಕೇವಲ ನೀವು ಬಾಜೋಲಿಯನ್ನು ನೆನಪು ಮಾಡಿ. ಇದೇ ನಿಮಗಾಗಿ 84 ಜನ್ಮಗಳ ಯಾತ್ರೆಯಾಗಿದೆ. ಕ್ಷಣದಲ್ಲಿ ಎಲ್ಲವೂ ನೆನಪಿಗೆ ಬರುತ್ತದೆ. ನಾವು ಅದೇ ರೀತಿ ಚಕ್ರವನ್ನು ಸುತ್ತುತ್ತೇವೆ. ಇದು ಸರಿಯಾದ ಚಿತ್ರ ಆಗಿದೆ, ಅದು ತಪ್ಪು. ತಂದೆಯ ಹೊರತಾಗಿ ಸರಿಯಾದ ಚಿತ್ರವನ್ನು ಯಾರೂ ಮಾಡಿಸಲು ಸಾಧ್ಯವಿಲ್ಲ. ಇವರ ಮೂಲಕ ತಂದೆ ತಿಳಿಸುತ್ತಾರೆ, ನೀವು ಹೀಗೆಲ್ಲ ಬಾಜೋಲಿಯ ಆಟವಾಡುತ್ತೀರಿ. ಕ್ಷಣದಲ್ಲಿ ನಿಮ್ಮ ಯಾತ್ರೆ ಆಗುತ್ತದೆ. ಯಾವುದೇ ತೊಂದರೆಯ ವಿಚಾರ ಇಲ್ಲ. ಆತ್ಮೀಯ ಮಕ್ಕಳು ತಿಳಿಯುತ್ತಾರೆ, ತಂದೆ ನಮಗೆ ಓದಿಸುತ್ತಾರೆ. ಇದು ಸತ್ಯ ತಂದೆಯ ಜೊತೆಗಿನ ಸತ್ಸಂಗ ಆಗಿದೆ. ಅದು ಸುಳ್ಳಿನ ಸಂಘ ಆಗಿದೆ. ಸತ್ಯಖಂಡವನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ, ಮನುಷ್ಯನ ತಾಕತ್ತು ಅಲ್ಲ. ಭಗವಂತನೇ ಮಾಡಲು ಸಾಧ್ಯವಿದೆ. ಭಗವಂತನಿಗಷ್ಟೇ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಮನುಷ್ಯನಿಗೆ ಇದು ಪರಮಾತ್ಮನ ಮಹಿಮೆ ಎಂಬುದು ಗೊತ್ತಿಲ್ಲ. ಆ ಶಾಂತಿಯ ಸಾಗರ ನಿಮಗೆ ಶಾಂತಿ ಕೊಡುತ್ತಿದ್ದಾರೆ. ಬೆಳಗ್ಗೆ ನೀವು ಡ್ರಿಲ್ ಮಾಡುತ್ತೀರಿ. ಶರೀರದಿಂದ ಭಿನ್ನರಾಗಿ ತಂದೆಯ ನೆನಪಿನಲ್ಲಿರುತ್ತೀರಿ. ಇಲ್ಲಿ ನೀವು ಬದುಕಿದ್ದೇ ಸಾಯಲು ಬಂದಿದ್ದೀರಿ. ತಂದೆಯ ಮೇಲೆ ಬಲಿಹಾರಿಯಾಗುತ್ತೀರಿ. ಇದಂತೂ ಹಳೆಯ ಜಗತ್ತು, ಹಳೆಯ ವಸ್ತ್ರ ಆಗಿದೆ. ಇದರಿಂದ ತಿರಸ್ಕಾರ ಬರುತ್ತದೆ. ಇದನ್ನು ಬಿಟ್ಟು ಹೋಗಬೇಕು. ಏನೂ ನೆನಪಿಗೆ ಬರಬಾರದು. ಎಲ್ಲವನ್ನೂ ಮರೆತಾಯಿತು. ಭಗವಂತ ಎಲ್ಲ ಕೊಟ್ಟಿದ್ದಾರೆ ಅಂದ ಮೇಲೆ ಈಗ ಅವರಿಗೆ ಕೊಟ್ಟು ಬಿಡಿ ಎಂದು ನೀವು ಹೇಳುತ್ತೀರಿ. ನಂತರ ನೀವು ಟ್ರಸ್ಟಿಯಾಗಿ ಎಂದು ಭಗವಂತ ನಿಮಗೆ ಹೇಳುತ್ತಾರೆ. ಭಗವಂತ ಟ್ರಸ್ಟಿಯಾಗುವುದಿಲ್ಲ, ನೀವು ಟ್ರಸ್ಟಿಯಾಗುತ್ತೀರಿ. ನಂತರ ಪಾಪವನ್ನಂತೂ ಮಾಡುವುದಿಲ್ಲ. ಮೊದಲು ಪಾಪಾತ್ಮಗಳದ್ದು ಪಾಪಾತ್ಮಗಳೊಂದಿಗೆ ತೆಗೆದುಕೊಳ್ಳುವುದು ಕೊಡುವುದು ಆಗುತ್ತಾ ಬಂದಿದೆ. ಈಗ ಸಂಗಮಯುಗದಲ್ಲಿ ನೀವು ಪಾಪಾತ್ಮಗಳೊಂದಿಗೆ ಕೊಡುವುದು ತೆಗೆದುಕೊಳ್ಳುವುದು ಮಾಡಬಾರದು. ಪಾಪಾತ್ಮಗಳಿಗೆ ದಾನ ಕೊಟ್ಟರೆ ಪಾಪ ತಲೆಯ ಮೇಲೆ ಏರುತ್ತದೆ. ಈಶ್ವರಾರ್ಥವಾಗಿ ಮಾಡುತ್ತಾರೆ ಮತ್ತು ಪಾಪಾತ್ಮಗಳಿಗೆ ಕೊಡುತ್ತಾರೆ. ತಂದೆ ಏನನ್ನಾದರೂ ತೆಗೆದುಕೊಳ್ಳುತ್ತಾರೆಯೇ? ತಂದೆ ಹೇಳುತ್ತಾರೆ, ಹೋಗಿ ಸೇವಾ ಕೇಂದ್ರವನ್ನು ತೆರೆಯಿರಿ, ಆಗ ಅನೇಕರ ಕಲ್ಯಾಣವಾಗುತ್ತದೆ. ತಂದೆ ತಿಳಿಸುತ್ತಾರೆ, ಏನೆಲ್ಲ ನಡೆಯುತ್ತದೆ ಡ್ರಾಮಾನುಸಾರ ಯಥಾವತ್ತಾಗಿ ಪುನರಾವೃತ್ತಿ ಆಗುತ್ತಲೇ ಇರುತ್ತದೆ. ನಂತರ ಇದರಲ್ಲಿ ಅಳುವ, ರೋದನೆ, ದುಃಖ ಪಡುವ ವಿಚಾರವೇ ಇಲ್ಲ. ಕರ್ಮಗಳ ಲೆಕ್ಕಾಚಾರ ಚುಕ್ತ ಆಗುವುದಂತೂ ಒಳ್ಳೆಯದೇ ಆಗಿದೆ. ವೈದ್ಯ ಜನರು ಕಾಯಿಲೆ ಇನ್ನೂ ಹೆಚ್ಚುತ್ತದೆ ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಉಳಿದುಕೊಂಡಿರುವ ಲೆಕ್ಕಾಚಾರವನ್ನು ಚುಕ್ತ ಮಾಡಬೇಕು.
ಯೋಗದಿಂದಾದರೂ ಆಗಲಿ ಅಥವಾ ಶಿಕ್ಷೆಯಿಂದಾದರೂ ಚುಕ್ತ ಮಾಡಬೇಕು. ಶಿಕ್ಷೆ ಅಂತೂ ಬಹಳ ಕಠಿಣ ಆಗಿದೆ. ಕಾಯಿಲೆ ಇತ್ಯಾದಿಯಲ್ಲಿ ಚುಕ್ತ ಆಗುವುದಂತೂ ಅದಕ್ಕಿಂತ ಬಹಳ ಒಳ್ಳೆಯದು. 21 ಜನ್ಮಗಳ ಸುಖದ ಹೋಲಿಕೆಯಲ್ಲಿ ಆ ದುಃಖ ಅನುಭವಕ್ಕೆ ಬರುವುದಿಲ್ಲ. ಏಕೆಂದರೆ ಸುಖ ಬಹಳ ಇದೆ. ಜ್ಞಾನ ಪೂರ್ಣ ಇಲ್ಲದೆ ಹೋದರೆ ಕಾಯಿಲೆಯಲ್ಲಿ ಒದ್ದಾಡುತ್ತಿರುತ್ತಾರೆ. ಕಾಯಿಲೆ ಬಿದ್ದರೆ ಭಗವಂತನನ್ನು ಬಹಳ ನೆನಪು ಮಾಡುತ್ತಾರೆ. ಅದು ಸಹ ಒಳ್ಳೆಯದು. ಒಬ್ಬರನ್ನೇ ನೆನಪು ಮಾಡಬೇಕು. ಅವರು ಸಹ ತಿಳಿಸುತ್ತಿರುತ್ತಾರೆ. ಆ ಜನರು ಗುರುಗಳನ್ನು ನೆನಪು ಮಾಡುತ್ತಾರೆ. ಅನೇಕ ಗುರು ಇದ್ದಾರೆ. ಒಬ್ಬ ಸದ್ಗುರುವನ್ನಂತೂ ನೀವೇ ತಿಳಿದುಕೊಂಡಿದ್ದೀರಿ. ಅವರು ಸರ್ವಶಕ್ತ ಅಧಿಕಾರಿಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಈ ವೇದಗಳು, ಗ್ರಂಥಗಳು ಇತ್ಯಾದಿಯನ್ನು ತಿಳಿದಿದ್ದೇನೆ. ಇದು ಭಕ್ತಿಯ ಸಾಮಗ್ರಿಯಾಗಿದೆ. ಇದರಿಂದ ಯಾರೂ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ತಂದೆ ಬರುವುದೇ ಪಾಪಾತ್ಮಗಳ ಜಗತ್ತಿನಲ್ಲಿ. ಇಲ್ಲಿ ಪುಣ್ಯಾತ್ಮ ಎಲ್ಲಿಂದ ಬರಬೇಕು? 84 ಜನ್ಮವನ್ನು ಯಾರು ಪೂರ್ಣ ಮಾಡಿದ್ದಾರೆ ಅವರ ಶರೀರದಲ್ಲಿ ಬರುತ್ತೇನೆ. ಎಲ್ಲರಿಗಿಂತ ಮೊದಲು ಇವರು ಕೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಇಲ್ಲಿ ನಿಮ್ಮ ನೆನಪಿನ ಯಾತ್ರೆ ಚೆನ್ನಾಗಿ ಆಗುತ್ತದೆ. ಇಲ್ಲಿ ಬಲೆ ಬಿರುಗಾಳಿಯೂ ಬರುತ್ತದೆ. ಆದರೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ತಂದೆ ತಿಳಿಸುತ್ತಿರುತ್ತಾರೆ. ಕಲ್ಪದ ಮೊದಲು ಸಹ ನೀವೇ ಈ ರೀತಿ ಜ್ಞಾನವನ್ನು ಕೇಳಿದ್ದೀರಿ. ದಿನಕ್ರಮೇಣ ನೀವು ಕೇಳುತ್ತಲೇ ಇರುತ್ತೀರಿ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಹಳೆಯ ಜಗತ್ತಿನ ವಿನಾಶವೂ ಆಗಲೇಬೇಕಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಶರೀರದಿಂದ ಭಿನ್ನರಾಗುವ ಡ್ರಿಲ್ ಮಾಡಬೇಕು. ಹಳೆಯ ಜಗತ್ತು, ಹಳೆಯ ವಸ್ತ್ರ ಯಾವುದೂ ನೆನಪಿಗೆ ಬರದಿರಲಿ. ಎಲ್ಲವನ್ನೂ ಮರೆತಾಯಿತು. 2. ಸಂಗಮ ಯುಗದಲ್ಲಿ ಪಾಪಾತ್ಮಗಳೊಂದಿಗೆ ಕೊಡುವುದು ತೆಗೆದುಕೊಳ್ಳುವುದು ಮಾಡಬಾರದು. ಕರ್ಮಗಳ ಲೆಕ್ಕಾಚಾರವನ್ನು ಖುಷಿ ಖುಷಿಯಿಂದ ಚುಕ್ತ ಮಾಡಬೇಕು. ಅಳುವುದು ಚೀರಾಡುವುದು ಅಲ್ಲ. ಎಲ್ಲವನ್ನೂ ತಂದೆಯ ಮೇಲೆ ಅರ್ಪಿತ ಮಾಡಿ ನಿಮಿತ್ತರಾಗಿ ಸಂಭಾಲನೆ ಮಾಡಬೇಕು. ವರದಾನ: ಅರಿವಿನ ಶಕ್ತಿಯ ಮೂಲಕ ಸ್ವಪರಿವರ್ತನೆ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿಯಾಗಿರಿ.
ಅರಿವಿನ ಶಕ್ತಿಯ ಮೂಲಕ ಸ್ವಪರಿವರ್ತನೆ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿಯಾಗಿರಿ. ಯಾವುದೇ ಪರಿವರ್ತನೆಯ ಸಹಜ ಆಧಾರ ಅರಿವಿನ ಶಕ್ತಿಯಾಗಿದೆ. ಎಲ್ಲಿಯವರೆಗೆ ಅರಿವಿನ ಶಕ್ತಿ ಬರುವುದಿಲ್ಲವೋ ಅಲ್ಲಿಯವರೆಗೆ ಅನುಭೂತಿಯಾಗುವುದಿಲ್ಲ ಮತ್ತು ಎಲ್ಲಿಯವರೆಗೆ ಅನುಭೂತಿ ಇಲ್ಲವೋ ಅಲ್ಲಿಯವರೆಗೆ ಬ್ರಾಹ್ಮಣ ಜೀವನದ ವಿಶೇಷತೆಯ ಅಡಿಪಾಯ ಭದ್ರವಾಗಿಲ್ಲ, ಹುಮ್ಮಸ್ಸು ಉತ್ಸಾಹದ ನಡೆಯಿಲ್ಲ. ಯಾವಾಗ ಅರಿವಿನ ಶಕ್ತಿ ಪ್ರತಿ ವಿಚಾರದ ಅನುಭವಿ ಮಾಡುತ್ತದೆ, ಆಗ ತೀವ್ರ ಪುರುಷಾರ್ಥಿಯಾಗುತ್ತೀರಿ. ಅರಿವಿನ ಶಕ್ತಿ ಸದಾ ಕಾಲಕ್ಕಾಗಿ ಸಹಜ ಪರಿವರ್ತನೆ ಮಾಡಿಸಿಬಿಡುತ್ತದೆ. ಸ್ಲೋಗನ್: ಸ್ನೇಹದ ಸ್ವರೂಪವನ್ನು ಸಾಕಾರದಲ್ಲಿ ಇಮರ್ಜ್ ಮಾಡಿಕೊಂಡು ಬ್ರಹ್ಮ ತಂದೆ ಸಮಾನರಾಗಿ. ಸ್ನೇಹದ ಸ್ವರೂಪವನ್ನು ಸಾಕಾರದಲ್ಲಿ ಇಮರ್ಜ್ ಮಾಡಿಕೊಂಡು ಬ್ರಹ್ಮ ತಂದೆ ಸಮಾನರಾಗಿ.
ಓಂ ಶಾಂತಿ.